ಜೀವನದಲ್ಲಿ ಬದುಕಿನಲ್ಲಿ ಕಷ್ಟ ಮತ್ತು ನಮಗೆ ತೊಂದರೆಗಳು ಯಾವಾಗ ಎದುರಾಗುತ್ತೋ ಸೊ ಆಗ ಎಲ್ಲ ಕಷ್ಟಗಳನ್ನು ನೀಗಿಸಿ ಕಶ್ ಕನಿಷ್ಠ ಪಕ್ಷ ಕಷ್ಟನ ಎದುರಿಸೋ ಶಕ್ತಿಯಾದರೂ ಕೊಡು ದೇವರೇ ಭಗವಂತ ಅಂತ ನಾವು ನೂರೆಂಟು ಕ್ಷೇತ್ರಗಳಿಗೆ ಹೋಗ್ತೀವಿ. ಸೊ ಅದರಲ್ಲಿ ಇದು ಒಂದು ಅಂತ ಹೇಳ್ತೀನಿ. ನನ್ನ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ದಿರ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನ್ ಕೊಡಿ. ಬೆಲ್ಲೈಕನ್ ಮಾಡೋದ್ರಿಂದ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಸೊ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಾನಿವತ್ತು ನಿಮ್ಮ ಮುಂದೆ ಇಡೋದಕ್ಕೆ ಹೊರಟಿರೋ ದೇವಸ್ಥಾನ bale padmavathi ದೇವಸ್ಥಾನ. ಈ ದೇವಸ್ಥಾನ ಮಲೆನಾಡ ಮಡಿಲಿನಲ್ಲಿದೆ ಅಂತಲೇ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ನೋಡ್ತಾ ಇದ್ದೀರಲ್ಲ ಪ್ರಕೃತಿ ಸೌಂದರ್ಯ ಯಾವ ರೀತಿ ಇದೆ ಅಂತ. ಈ ಸೌಂದರ್ಯ ದೇವತೆಗಳ ಮಧ್ಯೆ ಈ ದೇವತೆ ತುಂಬ ಅದ್ಭುತವಾಗಿ ನೆಲೆಸಿದ್ದಾರೆ. ಶಿವಮೊಗ್ಗ ಜಿಲ್ಲೆ ಸಾಗರ ತಾಲೂಕಿನ ವಡನಬೈಲು ಗ್ರಾಮದಲ್ಲಿ ಈ ದೇವತೆ ನೆಲೆಸಿದ್ದಾರೆ. ಇಲ್ಲಿ ಪವಾಡಗಳು, ಚಮತ್ಕಾರಗಳು ತುಂಬ ಅಂದರೆ ತುಂಬ ನಡೆಯುತ್ತೆ. ಜೋಗದ ಸಿರಿಯ ನಡುವಿನಲ್ಲಿ ನೆಲೆಸಿರುವ ಈ ತಾಯಿಯ ದರ್ಶನಕ್ಕೆ ಭಕ್ತರ ದಂಡೇ ಹರಿದು ಬರುತ್ತದೆ. ಈ ದೇವಿಯ ಹಿನ್ನೆಲೆ ಶಕ್ತಿನ ಕೇಳಿದ್ರೆ ನಮಗೆ ತುಂಬ ರೋಮಾಂಚನ ಆಗುತ್ತೆ ಅಂತಲೇ ಹೇಳೋದಕ್ಕೆ ಇಷ್ಟಪಡ್ತೀನಿ. ಶ್ರೀ ಪದ್ಮಾವತಿಯ ಮೂಲ ಊರು ಹೆಬ್ಬೈಲು. ಲಿಂಗನಮಕ್ಕಿ ಜಲಾಶಯ ಕಟ್ಟಿದ ನಂತರ ಹೆಬ್ಬೈಲು ಊರು ಮುಳುಗಡೆಯಾಗುತ್ತೆ. ಅದಾದ ನಂತರ ಸಾವಿರದ ಒಂಬೈನೂರ ಐವತ್ತೆರಡರಲ್ಲಿ ರಾಜಯ್ಯನವರ ತಂದೆ ದೇವಿನ ತಂದು ಇಲ್ಲಿಡ್ತಾರೆ. ಸೊ ಆ ದೇವಿಗೆ ಪೂಜೆನ ರಾಜಯ್ಯನವರು ಮಾಡ್ತಾ ಇರೋದಿಲ್ಲ, ಯಾಕಂದರೆ ಅವ್ರ ತಂದೆ ತೀರೆ ತೀರೋದ ನಂತರ ಸೊ ರಾಜಯ್ಯನವರು ಕೆಲಸದಲ್ಲಿರ್ತಾರೆ, ಹಾಗಾಗಿ ಅವರು ಪೂಜೆ ಮಾಡೋಕ್ಕಾಗ್ತಾ ಇರಲಿಲ್ಲ. ಅವ್ರಿಗೆ ತುಂಬ ಕಷ್ಟಗಳು ಬರುತ್ತೆ, ಏನೇ ಮಾಡಿದ್ರೂ ತುಂಬ ಅಂದರೆ ತುಂಬ ಕಷ್ಟಗಳಿರುತ್ತೆ. ಎಲ್ಲೋ ಒಂದು ಕಡೆ ಅವ್ರಿಗೆ ದೇವರೇ ಸೂಚನೆ ಕೊಟ್ಟಿದ್ದಾರೆ, ಪೂಜೆ ನಡೆಸ್ದೇ ಇರೋ ಕಾರಣ ನಿಮಗೆ ಈ ರೀತಿ ಕಷ್ಟಗಳು ಬರ್ತಿದೆ ಅಂತ. ಆಗ ಅವರು ಪುನಃ ದೇವಿಗೆ ಪೂಜೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಪೂಜೆ ಕೈಂಕರ್ಯಗಳನ್ನ ಪುನಃ ಸ್ಟಾರ್ಟ್ ಮಾಡಿ ಉದ್ಯೋಗಕ್ಕೆ ಹೋಗ್ತಾರೆ. ಕಾಲಕ್ರಮೇಣ ಅವರು ಉದ್ಯೋಗನೂ ಸಹ ಸಂಪೂರ್ಣವಾಗಿ ಬಿಟ್ಟು ಸಂಪೂರ್ಣವಾಗಿ ದೇವಿಯ ಪೂಜೆಯಲ್ಲಿ ಅವರು ತೊಡಗಿಸ್ಕೊತಾರೆ ತಮ್ಮನ್ನು ತಾವು. ಅಂದಿನಿಂದ ಅವ್ರಿಗೆಲ್ಲ ಸಮಸ್ಯೆಗಳು ಸಹ ದೂರ ಆಗುತ್ತೆ. ಪದ್ಮಾವತಿ ದೇವಿಯು ಹುತ್ತದಲ್ಲಿ ಹುಟ್ಟಿರ್ತಾರೆ. ಸೊ ಹೊಸದಾಗಿ ನಿರ್ಮಾಣಗೊಂಡ ದೇವಸ್ಥಾನದಲ್ಲಿ ಅಲ್ಲಿ ಹುತ್ತ ಇರಲಿಲ್ಲ ಅಂತೇಳಿ ರಾಜಯ್ಯನವರು ಪೂಜೆ ಮಾಡುವಾಗ ಕೇಳ್ಕೊತಾರೆ, ಇಲ್ಲಿ ಹುತ್ತ ಇಲ್ಲ, ಆದ ಕಾರಣ ನಾನಿಲ್ಲಿ ಪೂಜೆ ಮಾಡಲ್ಲ ಅಂತ ಹೇಳಿದಾಗ ಒಂದೇ ವಾರದಲ್ಲಿ ದೇವಿಯ ಸುತ್ತಮುತ್ತ ನಿರ್ಮಾಣ ಆಗೋದಕ್ಕೆ ಶುರುವಾಗುತ್ತಂತೆ. bale padmavathi ಅಂತ ಪ್ರಸಿದ್ಧಿ ಪಡೆಯೋದಕ್ಕೆ ಕಾರಣ ಏನು ಅಂದರೆ, ಈ ದೇವಸ್ಥಾನದಲ್ಲಿ ಬಳೆಗಳೇ ಶ್ರೇಷ್ಠ ದೇವಿಗೆ. ಬಳೆಯನ್ನು ನೀಡಿ ಹರಕೆ ಹೊತ್ಕೊಂಡ್ರೆ ಸಂತಾನ ಪ್ರಾಪ್ತಿಯಾಗಿರ್ಬೋದು, ಕೋರ್ಟು ಕಚೇರಿ, ನಾಗದೋಷ, ಈ ರೀತಿ ಏನೇ ಸಮಸ್ಯೆಗಳಿದ್ರೂ ಸಹ ಈ ವಡನಬೈಲು ಪದ್ಮಾವತಿ ದೇವಿಯ ಬಳೆ ಹರಕೆ ಹೊತ್ತುಕೊಂಡು ಹೋದಲ್ಲಿ ನಿರ್ವಿಘ್ನವಾಗಿ ಸಮಸ್ಯೆಗಳೆಲ್ಲ ಬಗೆಹರಿಯುತ್ತೆ. ಈ ದೇವಸ್ಥಾನದಲ್ಲಿ ಹರಕೆ ಮಾಡ್ಕೊಳ್ಳೋದಕ್ಕೆ ಎಷ್ಟು ಜನ ಬರ್ತಾರೋ ಅಷ್ಟೇ ಜನ ಹರಕೆ ತೀರ್ಸೋದಕ್ಕೆ ಬರ್ತಾರೆ. ತುಂಬ ಜನ ಕೈಯಲ್ಲಿ ಬಳೆ ಹಿಡ್ಕೊಂಡು ಬಂದು ಸೇವೆ ಕೊಡೋದಕ್ಕೆ, ಹರಕೆ ತೀರಿಸೋದಕ್ಕೆ ಸುಮಾರು ಜನ ಬರ್ತಾರೆ. ಇಲ್ಲಿ ವಿಶೇಷವಾಗಿ ಏನು ಅಂತ ಅಂದರೆ, ಇಲ್ಲಿ ವಿಶೇಷವಾಗಿ ಬೆಳಿಗ್ಗೆ, ಮಧ್ಯಾಹ್ನ, ಸಂಜೆ ಅನ್ನ ದಾಸೋಹ ನಡೆಯುತ್ತೆ. ಅನ್ನ ಪ್ರಸಾದನ ಸಹ ನೀಡ್ತಾರೆ. ಸೊ ಇಲ್ಲಿ ವಿಶೇಷವಾಗಿ ದೇವಸ್ಥಾನ, ಹೊಸ ದೇವಸ್ಥಾನದಲ್ಲಿ ಅಮ್ಮನವರ ಲಕ್ಕಿ ಮರ ಅಂತ ಲಕ್ಕಿ ವೃಕ್ಷಕ್ಕೆ ಪೂಜೆನ ಮಾಡ್ತಾರೆ. ಇದು ಹೊಸ ದೇವಸ್ಥಾನ ಕಟ್ಟಿಸಿರೋದು. ಸೊ ಇಲ್ಲೇ ಆ ಪವಾಡ ನಡೆದಿರೋ ಕ್ಷೇತ್ರ. ಸೊ ಒಂದೇ ವಾರದಲ್ಲಿ ಉತ್ತ ಉದ್ಭವ ಆಗಿರುವಂಥ ಕ್ಷೇತ್ರ. ತಾಯಿಯ ಮಹಾತ್ಮೆ ಎಷ್ಟು ಹೇಳಿದ್ರೂ ಕಮ್ಮಿನೇ ಅಂತಲೇ ಹೇಳ್ಬೋದು, ಅಷ್ಟು ಇದೆ ಪವಾಡಗಳು. ಇಲ್ಲಿ ಆಹಾರದ ಸಮಸ್ಯೆ ಆಗಿರ್ಬೋದು, ಫ್ರೆಶ್ ಅಪ್ ಆಗಿರ್ಬೋದು, ಯಾವುದೇ ತೊಂದರೆ ಇರೋದಿಲ್ಲ. ದೇವಸ್ಥಾನದಲ್ಲೇ ಸಹ ಪ್ರಸಾದ ಸಿಗುತ್ತೆ, ಮತ್ತು ಫ್ರೆಶ್ ಅಪ್ಗೂ ಸಹ ಅಲ್ಲೇ ಇದೆ. ತುಂಬ ಅಚ್ಚುಕಟ್ಟಾಗಿ ನೀಟಾಗಿ ಇದು ಮಾಡಿದ್ದಾರೆ. ಸೊ ನಾವು ದೇವಸ್ಥಾನಕ್ಕೆ ಹೋಗಿ ಬಳೆನ ಬಳೆ ಸೇವೆ ಮಾಡೋಣ ಅಂತ ಹೇಳಿ ಬಳೆನ ತಗೊಂಡು ನಾವು ಹೊರಡ್ತೀವಿ. ಮೂಲ ದೇವ್ರಿಗೆ ಈ ಬಳೆನ ಕೊಡೋದಂತೆ. ಸೊ ನಮಗೆ ಗೊತ್ತಿರಲಿಲ್ಲ, ಅಲ್ಲಿರೋರ್ನ ಕೇಳಿದ್ವಿ. ಹಾಗಾಗಿ ನೂರ ಎಂಟು ಬಳೆನ ತಗೊಂಡೋಗಿ ನಮಗಿರೋ ಕಷ್ಟ ಕಾರ್ಪಣ್ಯಗಳೆಲ್ಲ ನಮಗೆ ಒಳ್ಳೆಯದಾಗಲಿ ತಾಯಿ ಅಂತ ಹೇಳಿ ತಾಯಿಯ ಸನ್ನಿಧಾನಕ್ಕೆ ಹೋಗ್ತೀವಿ. ನೋಡಿದ್ರೆ ನಾಲ್ಕು ದಿಕ್ಕಿನಲ್ಲೂ ದೇವಿಯ ಉಗ್ರ ವಿಗ್ರಹಗಳಿದೆ. ಸೊ ಮಧ್ಯದಲ್ಲಿ ತಾಯಿ ನೆಲೆಸಿರೋದು ಹುತ್ತದಲ್ಲಿ. ಸೊ ನೋಡಿದ್ರಲ್ಲ ಎಷ್ಟು ಅದ್ಭುತವಾಗಿದ್ದಾರೆ ಅಂತ. ನೋಡೋದಕ್ಕೆ ಎರಡು ಕಣ್ಣು ಸಾಲಲ್ಲ, ಅಷ್ಟು ಚೆನ್ನಾಗಿದ್ದಾರೆ. ಹೋಗಿ ನಮ್ಮ ಕಷ್ಟಗಳನ್ನೆಲ್ಲ ತಾಯಿ ಮುಂದೆ ಇಟ್ಟು ಬಂದ್ವಿ. ನಂತರ ಈ ದೇವಸ್ಥಾನದಲ್ಲಿ ಒಂದು ವಿಶೇಷ ಏನು ಅಂದರೆ ಭೂತರಾಜ ಆರಾಧನೆ ಮಾಡ್ತಾರೆ. ಭೂತರಾಜ ಆರಾಧನೆ ಮಾಡ್ತಾರೆ. ಸೊ ನೋಡ್ತಾ ಇದ್ದೀರಲ್ಲ, ನಮ್ಮ ಕಷ್ಟಗಳು ಏನೇ ಇದ್ರೂ ಚೀಟಿಲಿ ಬರೆದು ಅಲ್ಲಿ ಹಾಕಿ ಸೊ ಕಷ್ಟಗಳನ್ನು ನಾವು ಹೇಳ್ಕೊಂಡು ಹೋದರೆ ತುಂಬ ಒಳ್ಳೆಯದಾಗತ್ತಂತೆ. ಸೊ ಮಾಟ ಮಂತ್ರ, ಬ್ಲ್ಯಾಕ್ ಮ್ಯಾಜಿಕ್ ಅಂತ ಏನಂತಾರೋ ಅದು, ಭೂತ ಪೇತ ಈ ಥರ ತೊಂದರೆಯಲ್ಲಿ ಅನುಭವಿಸ್ತಾ ಇದ್ದರೆ ಸೊ ಈ ಸನ್ನಿಧಾನಕ್ಕೆ ಒಮ್ಮೆ ಭೇಟಿ ಕೊಟ್ಟರೆ ಸೊ ಎಲ್ಲ ಪರಿಹಾರ ಆಗತ್ತೆ ಅಂತ ಹೇಳ್ತಾರೆ. ಇದೇ ಕ್ಷೇತ್ರದಲ್ಲಿ ನಾವು ಮುಕ್ತಿನಾಗರ ದೇವ್ರನ್ನೂ ಸಹ ನೋಡ್ಬೋದು. ಈ ನಾಗನ ವಿಗ್ರಹವು ಏಳು ಇಂಚು ಏಳು ಅಡಿ ಎತ್ತರದಲ್ಲಿದೆ. ಜೊತೆಗೆ ಏಳು ಎಡೆಗಳನ್ನ ಹೊಂದಿದೆ ಮುಕ್ತಿನಾಗ. ಸ್ವತಃ ಭಕ್ತರೇ ಈ ನಾಗದೇವರನ್ನ ಸ್ಪರ್ಶಿಸ್ಬೋದು, ಅಭಿಷೇಕ ಎಲ್ಲ ಮಾಡಿಸ್ತಾರೆ ನಮ್ಮ ಕೈಯಿಂದಾನೇ. ಸೊ ಇಲ್ಲಿ ನೂರ ಎಂಟು ಪ್ರದಕ್ಷಿಣೆ ಹಾಕಿ ಅಭಿಷೇಕ ಮಾಡಿದ್ರೆ ಏ ದೋಷದಿಂದ ಮುಕ್ತಿ ಸಿಗುತ್ತೆ ಅನ್ನೋ ನಂಬಿಕೆ ಇದೆ ಇಲ್ಲಿ. ಒಡನ ಬೈಲಿನಲ್ಲಿ ರಾಜ ರಾಜವೀರಯ್ಯ ಜೈನ್ ಅವರ ಮನೆಯ ಮುಂದೆ ಹೆಂಚಿನ ಮನೆಯಲ್ಲಿ ಮೂಲಸ್ಥಾನ ಇರೋದು ಈ ತಾಯಿ. ಸೊ ಇದೇ ತಾಯಿಯ ದರ್ಶನ ಮಾಡ್ಕೊಳ್ಳಿ. ತುಂಬ ಅಂದರೆ ತುಂಬ ಪವರ್ಫುಲ್ಲು. ಇದರ ಪಕ್ಕದಲ್ಲಿ ಅಲ್ಲಿ ಹಿಂದೆ ಮನೆ ಕಟ್ತಾ ಇರೋದು, ಮನೆ ನೋಡ್ತಾ ಇದ್ದೀರಲ್ಲ, ಸೊ ಅದು ರಾಜ ವೀರಯ್ಯ ಜೈನ್ ಅವರ ಮನೆ. ಸೊ ಅದರ ಪಕ್ಕದಲ್ಲೇ ಭೂತರಾಜನ ಆರಾಧನೆಯನ್ನು ಮಾಡ್ತಾರೆ. ಮುಕ್ತಿನಾಗನ ಸ್ವಾಮಿ ಪೂಜೆನೂ ಸಹ ಮಾಡ್ತಾರೆ. ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಎಲ್ಲರಿಗೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching the video. Thank you so.